ಕ್ವಶನ್ ನೋಡ್ತಾ ಇದ್ದೆ. ಸೊ ಒಂದು ಕ್ವಶನ್ ಅರುಣ ಅಂತಿದೆ ನೋಡಿ, ಇದು ನೋಡಿದ್ದೀನಲ್ಲ, ಇದು ಪಿ ಸಿ ಕ್ವಶನ್ ಅಂತ ನೋಡಿ, ಅದು ಎಸ್ ಎಸ್ ಸಿ ಕ್ವಶನ್ ಕೇಳಿದ್ದು. ಅಂದ್ರೆ ಎಸ್ ಎಸ್ ಸಿ ಕ್ವಶನ್ಸ್ ಎಲ್ಲ ಹಾಕ್ತಾನೆ. ಈಗ ಎಕ್ಸಾಮ್ ಅಲ್ಲಿ ಈಗ ನಾನು ಜಸ್ಟ್ ತಗೊಂತೀನಿ P C P S I ಅಂತ ಒಂದು ಕೆಟಗರಿ ಮಾಡ್ತೀನಿ, ಮತ್ತೆ ಎಸ್ ಎಸ್ ಸಿ ಅಂತ ಒಂದು ಕೆಟಗರಿ ಮಾಡ್ತೀನಿ. ಆ ಬೇಡ, P C P S I ಬೇಡ, ಯಾಕಂದ್ರೆ ಪಿ ಸಿ ದಲ್ಲಿ ಇತ್ತೀಚೆಗೆ ಈಸಿ ಕ್ವಶನ್ಸ್ ಬಂದಿದಾವ. ಈಗ ಕ್ವಶನ್ಸ್ ಎಲ್ಲವೂ ಡಿಫಿಕಲ್ಟ್ ಕೇಳ್ತಾನೆ, ಎಲ್ಲವೂ ಈಸಿ ಕೇಳ್ತಾನೆ ಇಲ್ಲ. ಇದರಲ್ಲಿ ಒಂದು ಈಸಿ ಅಂತಂದ್ರೆ ಪಿ ಸಿ ಲೆವೆಲ್ಗೆ ಪಿ ಸಿ ಲೆವೆಲ್ಗೆ ಈಸಿ ಕ್ವಶನ್ಸ್ ಎಷ್ಟು? ಈಗ ಒಂದು ಟೋಟಲ್ ಹದಿನೈದು ಕ್ವಶನ್ ಬರಬೇಕು ಅಂತಂದ್ರೆ ಒಂದು ಐದು ಈಸಿ ಇರ್ತವೆ, ಐದು ಮೀಡಿಯಂ ಇರ್ತವೆ, ಒಂದು ಐದು ಡಿಫಿಕಲ್ಟ್ ಇರ್ತವೆ. ಡಿಫಿಕಲ್ಟ್ ಅಂದ್ರೆ ನೀವು ನಂದು ನಾಲ್ಕು ನಾಲ್ಕು ಗಂಟೆ ಕ್ಲಾಸ್, ನನ್ನ ಪ್ಲಸ್ ಕ್ಲಾಸ್ ಅಟೆಂಡ್ ಮಾಡೋದು ನಿಮ್ಗೆ ಅದು ಡಿಫಿಕಲ್ಟ್ ಅನ್ಸೋದೇ ಇಲ್ಲ, ಇದು ಮಾಡ್ತೀರ. ಅಂದ್ರೆ ಯಾರೋ ಹೊಸಬ್ರಿಗೆ ಬಂದವ್ರಿಗೆ ಒಂದು ಐದು ಮಾಡಬಹುದು, ಇನ್ನು ಐದು ಸ್ವಲ್ಪ ಪ್ರಾಕ್ಟೀಸ್ ಇರಬೇಕು. ಡಿಫಿಕಲ್ಟ್ ಅಂದ್ರೆ ತುಂಬಾ ಪ್ರಾಕ್ಟೀಸ್ ಮಾಡಿದ್ರು ಇಷ್ಟು ಮಾಡ್ತಾರೆ. ಪಿ ಎಸ್ ಐದಲ್ಲೂ ಕೂಡ ಹದಿನೈದು ಕ್ವಶನ್ ಅಂತ ತಗೊಂಡ್ರೆ ಐದು ಈಸಿ, ಐದು ಮೀಡಿಯಂ, ಐದು ಡಿಫಿಕಲ್ಟ್. ಆದ್ರೆ ಎಸ್ ಎಸ್ ಸಿ ದಲ್ಲಿ ಐವತ್ತು ಕ್ವಶನ್ಸ್ ಬರ್ತವೆ. ಈ ಐವತ್ತು ಕ್ವಶನ್ಸ್ ಅಲ್ಲಿ ಕೆಟಗರಿ ಅವನು ಇದು ಮಾಡಿದ್ರೆ ಯಾವ ತರ ಮಾಡ್ಬೇಕೀಗ? ಒಂದು ಇಪ್ಪತ್ತು ಈಸಿ, ಒಂದು ಹದಿನೈದು ಮೀಡಿಯಂ, ಇನ್ನು ಒಂದು ಹದಿನೈದು ಡಿಫಿಕಲ್ಟ್. ಹಾಗಾದ್ರೆ ಎಸ್ ಎಸ್ ಸಿ ದಲ್ಲಿ ಬರುವ ಎಲ್ಲಾ ಪ್ರಶ್ನೆಗಳು P C P S I ದಲ್ಲಿ ಬರುತ್ತೆ. ಆದ್ರೆ P C P S I ಅಲ್ಲಿ ಆ ಹಂಗ ಹಂಗ ಯಾವ್ದಿಲ್ಲ, P C P S I ಬರುತ್ತೆ, ಎಸ್ ಎಸ್ ಸಿ ಬರಲ್ಲ ಅಂತಲ್ಲ. ಎಸ್ ಎಸ್ ಸಿ ಸಿಲೆಬಸ್ ಅದು ಒಂಥರ ಮೆಂಟಾಲಿಟಿ ಬುಕ್ ಅಂದ್ರೆ ಅದು ಎಸ್ ಎಸ್ ಸಿ ಅನ್ಕೊಳ್ರಿ, ಆಯ್ತಾ? ಅದ್ರದ್ದು ಎಸ್ ಎಸ್ ಸಿ ಬರೋವೆಲ್ಲ ಬರುತ್ತೆ. ಬಟ್ ಪಿ ಎಸ್ ಐ ಅಂತಂದ್ರೆ ಅದು ಇದ್ರದ್ದು ಕೂಸ್ ಅಂತ ಅನ್ಕೊಳ್ಳಿ. ಇದು ಇಂಡಿಯಾ, ಇದು ಕರ್ನಾಟಕ, ಸೊ ಇದು ಕರ್ನಾಟಕದಲ್ಲಿ ಒಂದು ಧಾರವಾಡ ಅಂತ ಅನ್ಕೊಳ್ಳಿ ಅಷ್ಟೇ. ಓಕೆ, ಈಗ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಇದು ಪಿ ಸಿ ಬರುತ್ತಾ, ಇದು ಪಿ ಎಸ್ ಐ ಬರುತ್ತಾ ಅನ್ಕೊಳ್ಳಿ, ಇದು ಪಿ ಸಿ ಬರುತ್ತಾ, ಇದು ಪಿ ಎಸ್ ಐ ಬರುತ್ತಾ, ಇದು ಇದು ಈ ತರ ಕ್ವಶನ್ ಕೇಳೋದು ನಾ ಹೆಂಗೆ ಹೇಳ, ಮೂರ್ಖತನ ಮೂರ್ಖತನ. ನೀವು ಕಾಂಪಿಟೇಟಿವ್ ಎಕ್ಸಾಮ್ ಬಂದಿದ್ದೀರಿ, ಕಾನ್ಸೆಪ್ಟ್ ನ ಕ್ಲಿಯರ್ ಆಗಿ ಇದ್ ಮಾಡ್ಕೊಳ್ಳಿ. ನಿಮ್ಮ ತಲೆಯಲ್ಲಿ ಆ ವಿಚಾರಗಳನ್ನ ತುಂಬಿಡ್ತೀರಿ, ನನಗೆ ಅರ್ಥ ಆಗಿಲ್ಲ, ಅಯ್ಯೋ ಆ ಡಿಸ್ಕಷನ್ ಮಾಡ್ತೀವಿ. ಈಗ ನೋಡಿ, ಇಷ್ಟು ದಿನ P S I exam P S I exam ನೋಡಿ, ಈ ಪಿ ಎಸ್ ಐ ಎಕ್ಸಾಮ್ ಈಗ ಇದ್ರೂನು ಈಗ ನೋಡಿ ಸ್ಟಾರ್ಟ್ ಆಗುತ್ತೆ, ಪೂರ್ತಿ ಭಯ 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 ಸ್ಟಾರ್ಟ್ ಆಗುತ್ತೆ. ಎಕ್ಸಾಮ್ ಇಲ್ಲ ಅಂದಾಗೂ ಪ್ರಾಬ್ಲಮ್, ಇದ್ರೂನು ಪ್ರಾಬ್ಲಮ್. ಯಾಕೆ? ನಮ್ಮ ಮನಸ್ಸೇ ಹಾಗೆ. ನಮ್ಮ ಮನಸ್ಸು ಏನ್ ಗೊತ್ತಾ, ಎಕ್ಸ್ಪೆಕ್ಟೇಷನ್ ಮಾಡ್ತಾ ಮಾಡ್ತಾ ಹೋದಂಗೆ ಅದಕ್ಕೆ ಸಮಾಧಾನನೇ ಇರಲ್ಲ. ಸಮಾಧಾನ ನಾನೇ ರನ್ನಿಂಗ್ ಮಾಡಬೇಕಾದ್ರೆ ನಂಗೆ ಸ್ಟಾರ್ಟಿಂಗ್ ಆಗ್ತಿರ್ಲಿಲ್ಲ, ಹೇ ನನ್ಗೆ ನಾನು I am fit I fit I am fit ಅಂತ. ಈಗ ನಾನು ಐವತ್ತೈವತ್ತು ನಿಮಿಷ ಓಡ್ತೀನಿ. ಅಂದ್ರೆ ಬೆಳಗ್ಗೆನೆ ನಾನು ಓಡಿದ್ದೀನಿ, ಫಿಫ್ಟಿ ಮಿನಿಟ್ಸ್ ಓಡಿದ್ದೀನಿ, ನನ್ಗೆ ಏನು ಅನ್ಸೋದೇ ಇಲ್ಲ. ಸ್ಟಾರ್ಟಿಂಗ್ ಐದು ನಿಮಿಷ ಓಡಕ್ ಆಗ್ತಿರ್ಲಿಲ್ಲ. ಅಂದ್ರೆ ಆ ಮೈಂಡ್ ಅನ್ನ ನಾವು ಫೂಲ್ ಮಾಡ್ಬೇಕು. ಆದ್ರೆ ಅದಕ್ಕೆ ಫೂಲ್ ಮಾಡ್ಬೇಕಂದ್ರೆ ಒಂದ್ ದಿನದಲ್ಲಿ ಆಗಲ್ಲ, ಒಂದ್ ಹದಿನೈದು ಇಪ್ಪತ್ತು ದಿನ ಬೇಕು. ಓಕೆ, ಸೊ ನೀವ್ ಯಾವ್ದೇ ಎಕ್ಸಾಮ್ ನೋಡಿ, ನಾನು ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ನಾನು ಹತ್ತು ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಓದ್ತಾ ಇರೋರ್ನು ನೋಡಿದ್ದೀನಿ, ನನ್ನ ಸ್ಟೂಡೆಂಟ್ಸ್ ಆರ್ ತಿಂಗಳಲ್ಲೇ ಜಾಬ್ ಆದವ್ರನ್ನು ನೋಡಿದ್ದೀನಿ. ನೀವ್ ಯಾವ ಕೆಟಗರಿಗೆ ಸೇರ್ಬೇಕು ಅಂತ. ಹತ್ತು ವರ್ಷದವ್ರಿಗೆ ನಾಲೆಜ್ ಸಿಕ್ಕಾಪಟ್ಟೆ ಇದೆ, ಮನಸ್ಸು ಶಾಂತ ಇಲ್ಲ. ನಿಮ್ಮ ಮನಸ್ಸು ಎಲ್ಲಿವರೆಗೂ ಶಾಂತ ಇರಲ್ಲ, ನಿಮ್ಮ ಎನರ್ಜಿ ಏನಿರುತ್ತಲ್ಲ ಫುಲ್ ಡೌನ್ ಇರುತ್ತೆ. ಇದು ಶಾಂತ ಆಗ್ಬೇಕು. ಇದು ಎಷ್ಟು ಯಾವಾಗ ಶಾಂತ ಆಗುತ್ತೆ ಅಂದ್ರೆ ನೀವು ಭಾರ ಹಾಕ್ಬಿಡ್ಬೇಕು, ನೀನೇ ನೋಡ್ಕೋ, ನಾನ್ ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ.